ಇವತ್ತು ರಾಜ್ಯ ಸರ್ಕಾರ ಏಕಾಏಕಿಯಾಗಿ ಚುನಾವಣೆ ಮುಗೀತಿದ್ದಂಗೆನೆ ಇವತ್ತೇನು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದೆ, ಅದನ್ನ ಎಸ್‌ಯುಸಿಐ ಪಕ್ಷ ಇವತ್ತು ರಾಜ್ಯದಾದ್ಯಂತ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡ್ತಾ ಇದೆ. ಇದು ಜನರ ಒಂದು ಗಾಯದ ಮೇಲೆ ಮತ್ತೊಂದು ಬರೆ ಎಳೆದಂತಾಗಿದೆ. ಈಗ ತಾನೇ ಎಲ್ಲ ಜನರು ಅಪಾರ ಹಣನ ಫೀಸ್ ರೂಪದಲ್ಲಿ ಮಕ್ಕಳಿಗೆ ಕಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೆಟ್ರೋಲ್ ಡೀಸೆಲ್ ದರ ಏರಿಸಿದರೆ ಇದರ ಮೂಲಕ ಸಂಪೂರ್ಣವಾಗಿ ಎಲ್ಲ ಒಂದು ಅಗತ್ಯ ವಸ್ತುಗಳ ಮೇಲೆ ಕೂಡ ಇದರ ಪರಿಣಾಮ ಬೀಳತ್ತೆ. ಎಲ್ಲ ವಸ್ತುಗಳು ಕೂಡ ದುಬಾರಿ ಆಗತ್ತೆ. ಆದ್ರಿಂದ ಪೆಟ್ರೋಲ್ ಡೀಸೆಲ್ ದರ ಏರಿಕೆನ ಈ ಕೂಡಲೇ ಹಿಂಪಡಿಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಇದರ ಮೂಲಕ ಎಸ್‌ಯುಸಿಐ ಜಿಲ್ಲಾ ಸಮಿತಿ ಸದಸ್ಯೆ ವಿ ನಾಗಮ್ಮಾಳ್.
ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್! ಪೀಪಲ್ ಮೂವ್ಮೆಂಟ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬೆಲೆ ಏರಿಕೆ ಯಾರ ಹಿತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಜನಗಳೇ ಒಂದಾಗಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಜನಗಳೇ ಒಂದಾಗಿ.